ಇದಾರಲ್ಲ, ಬಂದವರಲ್ಲ?
ಸರ್, ಇಲ್ಲೇ ಇದ್ದೀನಿ, ಹೇಳಿ ಸರ್.
ಇಲ್ಲೇ ಇದೆ.
ಇಲ್ಲೇ ಇದ್ದೀವಿ.
Next month IPL.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
Sir, next month IPL.
Yes sir, yes.
ಗೊತ್ತಿರ್ಬೇಕು ನಮ್ಮ ಜಿಲ್ಲೆ ಬಗ್ಗೆ ವಿಶೇಷವಾಗಿ ಅಂತ. ಅಲ್ಲ, ಒಂದು ನಿಮಿಷ ನಾನು ಮಾತಾಡ್ತಿದ್ದೀನಿ ನಾನು, ದಯವಿಟ್ಟು ದಯವಿಟ್ಟು ಮಾತಾಡ್ತಾ ಇದ್ದೀನಿ.
ಮಾತಾಡಪ್ಪ.
ಸೊ ದಯವಿಟ್ಟು ಇವತ್ತು ನೆಕ್ಸ್ಟ್ ಮಂತ್ ಮಾರ್ಚ್ ಅಲ್ಲಿ IPL start ಆಗ್ತಿದೆ ಸರ್. ಪ್ರತಿ ತಾಲೂಕಲ್ಲಿ 8ರಿಂದ 10 ಜನ ಬುಕ್ಕಿಗಳಿದ್ದಾರೆ. ಈ ಬುಕ್ಕಿಗಳು ನಮ್ಮನ್ನು ಮೇಯಿಸ್ತಾರೆ ಅಂತ ಬುಕ್ಕಿಗಳಿದ್ದಾರೆ. ಇದಕ್ಕೆ ನಿಜವಾಗ್ಲೂ ನೀವೇನು ಆಕ್ಷನ್ ತಗೊಂಡಿಲ್ಲ, ವಿಶೇಷ ತಂಡ ಮಾಡಿ ಅಂತಂದ್ರೆ ಬಹಳ ದುರಂತಕ್ಕೆ ಒಳಗಾಗ್ತೀವಿ ಕೋಲಾರ ಜಿಲ್ಲೆ. ದಯವಿಟ್ಟು ವಿಶೇಷ ತಂಡ ಮಾಡಿ ಇದಕ್ಕೆ ಮಾಡ್ಲೇಬೇಕು. ನಾನು ಸೆಷನ್ ಕೂಡ ಮಾತಾಡಿದ್ದೀನಿ ಸರ್. ದಯವಿಟ್ಟು ಇದನ್ನೇ ನಾವು ಮಾಮೂಲಿ ನಿರ್ವಹಿಸ್ತೀವಿ, ಇಲ್ಲ ನಾವು ಮಾಮೂಲಿ ತಗೊಂಡು ಹೋಗ್ತೀವಿ ಅಂದ್ರೆ ಖಂಡಿತ ಕಡಿವಾಣ ಹಾಕಕ್ ಆಗಲ್ಲ ಇದನ್ನ.
ಇಲ್ಲ ಸರ್, ಆಲ್ರೆಡಿ ಐಡೆಂಟಿಫೈ ಮಾಡಿದೀವಿ ಸರ್.
ಓಕೆ.
ನಮ್ದು ಬ್ಯಾಕ್ ಗ್ರೌಂಡ್ ಇಂದ ಕೆಲಸ ಶುರು ಆಗಿದೆ ಸರ್.
ಓಕೆ.
ಇನ್ನೊಂದು 2 ವೀಕ್ಸ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ.
ಸರ್, ಎಸ್ಪಿ ಸಾಹೇಬ್, ನಮ್ಮ ಮುಳಬಾಗಿಲು ಶಾಸಕರು ಹೇಳಿದ್ದೇನೆಂದ್ರೆ ಬುಕ್ಕಿಗಳು ನಮ್ಮನ್ನು ಮೀರಿಸ್ತಾರೆ ಅಂತ.
ಸರ್. ಸರ್. ಅರ್ಥ ಆಯ್ತು ಸರ್.
ಅಂದ್ರೆ ನಾಳೆ ಅವ್ರು ಇಲ್ಲಿ ಬಂದು ಕುತ್ಕೊಳ್ತಾರೆ ಅಂತ. ನೀವು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಈ issue.
ಅರ್ಥ ಆಯ್ತು. ಖಂಡಿತ ಸರ್, ಖಂಡಿತ.
ಸರ್, ಸಾಕಷ್ಟು ಜನ ಈ ಟೀಚರ್ಸ್ ಮಕ್ಳು ಅದೇ ಅದೇ ಟಾರ್ಗೆಟ್ ಆಗ್ತಾ ಇರೋರೆ. ಈ ಮಧ್ಯಮ ವರ್ಗದವ್ರ ಮಕ್ಳು ಟಾರ್ಗೆಟ್ ಆಗ್ತಾವ್ರೆ ಸರ್. ಅವ್ರು ಯಾರು ಫೈನಾನ್ಸ್ ಮಾಡ್ತಾರೆ, ಎಲ್ಲಿಂದ ಫೈನಾನ್ಸ್ ಮಾಡ್ತಾರೆ, ಶ್ರೀಲಂಕಾ ಸಿಮ್ಸ್ ತಗೊಂಡ್ಬಂದು ಆಟ ಆಡ್ತಾ ಇದಾರೆ ಸರ್. ದಯವಿಟ್ಟು ಕೋಲಾರ ಜಿಲ್ಲೆಯಲ್ಲಿ ವಿಶೇಷ ತಂಡ ಮಾಡಿದ ಆಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ದೊಡ್ಡ ಒಂದು ಆಘಾತವಾಗತಕ್ಕಂಥ ಪರಿಣಾಮ ಬೀರ್ಬೇಕಾಗುತ್ತೆ. ದಯವಿಟ್ಟು ತಮ್ಮ ಗಮನಕ್ಕೆ ಇರ್ಲಿ ಅಂತ ಹೇಳ್ತೀನಿ.
ಸರ್, ಇಲ್ಲ sir, already we are working on it sir. ನಾವು ನೀವೇನ್ ಹೇಳಿದ್ರೆ ಅರ್ಥ ಆಗಿದೆ ಸರ್. ಯಾವ ಬಗ್ಗೆ ಏನ್ ಹೇಳಿದ್ರೆ ಅಂತ ನನಗೆ ವಿತ್ ಡೀಟೇಲ್ಸ್ ಗೊತ್ತಾಗಿದೆ sir. Already one special team is working on it.
ಇದಕ್ಕೆಲ್ಲ ಬಿಡಿಸಿ ಹೇಳಕ್ಕಾಗಲ್ಲ, ಯಾಕಂದ್ರೆ ತಮ್ಮ
No sir, I understood sir. ನನಗೆ ಅರ್ಥ ಆಯ್ತು ಸರ್.
Thank you.
ಈಗ
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.